ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇತ್ತ ಜಾನಕಿಯನ್ನು ಕಟ್ಟಿಗೆಯ ಚೇರಿಗೆ ಕಟ್ಟಿಹಾಕಿದ್ದರು ಅವಳನ್ನು ಹೊತ್ತು ತಂದವರು. ಪ್ರಜ್ಞೆ ಬಂದ ನಂತರ ನಿಧಾನವಾಗಿ ಕಣ್ಣು ತೆಗೆದಳು ಜಾನಕಿ. ಅವಳು ಎಲ್ಲಿದ್ದಾಳೆಂದು ಅವಳಿಗೆ ಅರ್ಥವಾಗದೆ ಹೆದರಿದಳು. ಯಾರಿದು ನನ್ನನ್ನು ಹೀಗೆ ಕಟ್ಟಿಹಾಕಿದ್ದು, ಬಿಡಿ ನನ್ನ ಕೂಗಿದಳು ಜೋರಾಗಿ ಅಳುತ್ತಾ. ಅವಳ ಧ್ವನಿ ಕೇಳಿ ಅವಳ ಮುಂದೆ ಬಂದು ನಿಂತರು ಅಲ್ಲಿದ್ದ ನಾಲ್ವರು. ಅವರಲ್ಲಿ ಇಬ್ಬರನ್ನು ಕಂಡ ಜಾನಕಿ, ನೀವು ನಮ್ಮನೆಗೆ ಪೂಜೆಗೆ ಬಂದಿದ್ದೋರಲ್ವಾ, ನೀವಿಲ್ಲಿ, ನಾನು ಹೇಗೆ ಇಲ್ಲಿಗೆ ಬಂದೆ ಎಂದಳು ತನ್ನ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾ. ಅಮ್ಮ ತಾಯಿ, ನಮಗೆಲ್ಲನೂ ಬಿಡಿಸಿ ಹೇಳೋಕೆ ಆಗೋಲ್ಲ. ನಿನ್ನನ್ನು ಕಿಡ್ನಾಪ್ ಮಾಡೋಕ್ಕೆ ನಮಗೆ ಹೇಳಿದ್ರು, ನಾವು ಅದನ್ನೇ ಮಾಡಿದ್ದೀವಿ ಅಷ್ಟೇ ಎಂದ ಅವರಲ್ಲೊಬ್ಬ. ಅಳು ನಿಲ್ಲಿಸಿದಳು ಜಾನಕಿ. ಸರ್, ನೀವು ಯಾರು ಅಂತ ನನಗೆ ಗೊತ್ತಿಲ್ಲ, ಆದರೆ ಒಂದು ಮಾತು, ನನ್ನ ಗಂಡ ರೌಡಿ ಸರ್. ನೀವು ಹೀಗೆ ನನ್ನನ್ನು ಕಟ್ಟಿ ಹಾಕಿದಿರಾ ಅಂತ ಗೊತ್ತಾದರೆ ಅವ್ರು ನಿಮ್ಮನ್ನು ಸುಮ್ಮನೆ ಬಿಡೋಲ್ಲ ಎಂದಳು ಮಗು ಹೇಳಿದ ಹಾಗೆ. ಹೌದಾ ಮೇಡಮ್ ಎಂದ ಅವರಲ್ಲೊಬ್ಬ ಅವಳ ಮುಂದೆ ಬಂದು ಅವಳ ತಲೆಯ ಕೂದಲನ್ನು ಒತ್ತಿ ಹಿಡಿದ. ಅಮ್ಮ ಎಂದಳು ಜಾನಕಿ ನೋವಿನಲ್ಲಿ. ಸರ್, ಇದಕ್ಕೆಲ್ಲ ನಾನು ನನ್ನ ಗಂಡನ ಕಡೆಯಿಂದ ರಿವೆಂಜ್ ತಗೋತೀನಿ, ನೋಡ್ತೀರಿ ಬರ್ತಾನೆ ಆ ರೌಡಿ ಎಂದಳು ಹೆದರದೆ. ನೋಡ್ರೋ ಇವಳನ್ನು, ನಮ್ಮ ಮುಂದೆನೇ ಅವಳ ಗಂಡನಿಗೆ ಎಷ್ಟು ಬಿಲ್ಡಪ್ ಕೊಡ್ತಿದ್ದಾಳೆ ಅಂತ ಎಂದು ಹಿಡಿದಿದ್ದ ಅವಳ ತಲೆಯನ್ನು ಜೋರಾಗಿ ದೂಡಿಬಿಟ್ಟ. ನಿಂತಿದ್ದ ಮೂವರು ನಕ್ಕರು ಜೋರಾಗಿ. ಅವರ ನಗು ನಿಲ್ಲುವಷ್ಟರಲ್ಲಿ ಆದ ಜೋರಾದ ಬಾಗಿಲ ಸದ್ದಿಗೆ ಹಿಂದೆ ತಿರುಗಿ ನಿಂತರು ಎಲ್ಲರೂ. ಕಲ್ಲಿನಲ್ಲಿ ಕೆತ್ತಿದ ಮೂರ್ತಿಯಂತೆ ನಿಂತಿದ್ದ ಶ್ರೀರಾಮ. ಅವನನ್ನು ಕಂಡ ಜಾನಕಿಯ ಮುಖದಲ್ಲಿ ಗೆಲುವಿನ ನಗೆ. ನೋಡಿದ್ರಾ ಸರ್, ನಾನು ಹೇಳಿಲ್ವಾ ನನ್ನ ಗಂಡ ಬರ್ತಾನೆ ಅಂತ ಎಂದಳು ಜಾನಕಿ ಅವರಿಗೆಲ್ಲ. ಓ, ಇವನೇನಾ ನೀನು ಹೇಳಿದ ರೌಡಿ ಎಂದ ಅವರಲ್ಲೊಬ್ಬ. ಮುಂದೆ ಹೆಜ್ಜೆ ಇಟ್ಟ ಶ್ರೀರಾಮ. ನಿಂತ ನಾಲ್ವರಲ್ಲಿ ಮೂವರು ಅವನ ಮುಂದೆ ಬಂದರು. ಜಾನಕಿಯನ್ನು ಕಟ್ಟಿಹಾಕಿದ್ದು ಆಗ ಕಂಡಿತು ಶ್ರೀರಾಮನಿಗೆ. ತಡೆದುಕೊಂಡಾನೇನೋ ಅವನು. ಮುಂದೆ ಬಂದ ಮೂವರಲ್ಲಿ ಒಬ್ಬನ ಹೊಟ್ಟೆಗೆ ತನ್ನ ಮುಷ್ಟಿಯಿಂದ ಗುದ್ದಿದ ಜೋರಾಗಿ. ಆ ಎಂದು ಚೀರಿದ ಅವ ಹೊಟ್ಟೆ ಹಿಡಿದು ಬಿದ್ದ ಕೆಳಗೆ. ಉಳಿದ ಇಬ್ಬರು ಶ್ರೀರಾಮನಿಗೆ ಹೊಡೆಯಲು ಮುಂದೆ ಹೋದರು. ಒಬ್ಬನಿಗೆ ತನ್ನ ಕಾಲಿನಿಂದ ಎದೆಗೆ ಒದ್ದ ಶ್ರೀರಾಮ ಇನ್ನೊಬ್ಬನ ಕೈ ಹಿಡಿದು ತಿರುವಿ ಕೆಳಗೆ ಬೀಳಿಸಿ ಅವನ ಬೆನ್ನಿನ ಮೇಲೆ ಕಾಲಿಟ್ಟು ನಿಂತು ಕೂದಲು ಮೇಲೇರಿಸಿದ.
ಅವಳ ಹತ್ತಿರ ನಿಂತವನು ಆಗಲೇ ಹೆದರಿ ನಿಂತಿದ್ದ. ಒದೆಸಿಕೊಂಡವನು ಮೇಲೆದ್ದು ಅಲ್ಲೇ ಇದ್ದ ಕಟ್ಟಿಗೆಯಿಂದ ಶ್ರೀಯ ಬೆನ್ನಿಗೆ ಹೊಡೆದ ಹಿಂದಿನಿಂದ. ಹಿಂದೆ ತಿರುಗಿದ ಶ್ರೀ ಅವನ ಕುತ್ತಿಗೆ ಹಿಡಿದು, ನಮ್ಮನೆಗೆ ಊಟಕ್ಕೆ ಬಂದು ನನ್ನ ಹೆಂಡ್ತಿನೇ ಕಿಡ್ನಾಪ್ ಮಾಡ್ತೀಯಾ ಎಂದವನೇ ಮುಷ್ಟಿಯಿಂದ ಅವನ ಮೂಗಿಗೆ ಗುದ್ದಿದ. ಹಿಂದೆ ಬಿದ್ದವನು ಮೇಲೇಳಲೇ ಇಲ್ಲ. I love you Shri ಚೀರಿದಳು ಜಾನಕಿ ಖುಷಿಯಿಂದ ನಗುತ್ತಾ. ಅವಳ ಮುಖ ನೋಡಿದ ಶ್ರೀರಾಮ ಕೋಪದಲ್ಲಿ ಗೊತ್ತಾದರೂ ಚಂದದ ನಗುವೊಂದನ್ನು ನೀಡಿದಳು ಅವನಿಗೆ. ಜಾನಕಿಯ ಮುಂದೆ ನಿಂತವನು ಶ್ರೀರಾಮನನ್ನು ಹೊಡೆಯಲು ಬಂದ ಕೈ ಮುಷ್ಟಿ ಮಾಡಿ. ಅವನ ಮುಷ್ಟಿ ಹಿಡಿದು ಅವನ ಕೈ ತಿರುಗಿಸಿದ ಶ್ರೀರಾಮ, ಶ್ರೀ ಇವನು ನನ್ನ ತಲೆ ಕೂದಲನ್ನ ಎಳೆದು ಹಿಡಿದಿದ್ದ, ತುಂಬ ನೋವಾಯಿತು ನನಗೆ ಎಂದಳು ಮಕ್ಕಳು ಟೀಚರ್ ಮುಂದೆ ಹೇಳಿದ ಹಾಗೆ. ಹಿಡಿದಿದ್ದ ಅವನ ಕೈಯನ್ನು ಜೋರಾಗಿ ಎಳೆದ ಶ್ರೀ ಉಲ್ಟಾ ತಿರುಗಿಸಿಬಿಟ್ಟ. ಮೂಳೆ ಮುರಿದ ನೋವಿಗೆ ಅಮ್ಮ ಎಂದ ಅವ. ಇದ್ದ ನಾಲ್ವರು ಕೆಳಬಿದ್ದಿದ್ದರು ಹೊಡೆತ ತಿಂದು. ಜಾನಕಿಯ ಹತ್ತಿರ ಬಂದ ಶ್ರೀ ಅವಳ ಕೈಗೆ ಕಟ್ಟಿದ್ದ ಹಗ್ಗ ಬಿಚ್ಚಿದ. ಚೇರಿನಿಂದ ಎದ್ದು ನಿಂತ ಜಾನಕಿ ಕೈ ಮುರಿದುಕೊಂಡವನ ಮುಂದೆ ಬಂದು ನಿಂತು, ಹೇಳಿದೆ ತಾನೇ ನಾನು ನನ್ನ ಗಂಡ ರೌಡಿ, ರಿವೆಂಜ್ ತಗೋತೀನಿ ಅಂತ, ಅದಕ್ಕೆ ನಿಮ್ಮ ಕೈ ಮುರಿದಿದ್ದೀಗ, ನನ್ನ ಮಾತು ಕೇಳಿಲ್ಲ ನೋಡಿ ನೀವು ಎಂದವಳ ತೋಳು ಹಿಡಿದು ತನ್ನ ಕಡೆ ತಿರುಗಿಸಿಕೊಂಡ ಶ್ರೀ. ಅವನನ್ನೊಮ್ಮೆ ನೋಡಿದಳು ಜಾನಕಿ. ಗಟ್ಟಿಯಾಗಿ ಅವಳನ್ನು ಅಪ್ಪಿದ ಶ್ರೀರಾಮ, ನಿನಗೇನಾಗಿದೆಯೋ ಅಂತ ಹೆದರ್ಕೊಂಡು ನಾನಿಲ್ಲಿ ಒದ್ದಾಡ್ತಿದ್ರೆ ನಿನಗೆ ತಮಾಷೆನಾ ಇದೆಲ್ಲ ರೇಗಿದ ಜೋರಾಗಿ. ಅವನ ಬೆನ್ನಿಗೆ ತನ್ನ ಕೈ ಅಂಟಿಸಿದ್ದ ಜಾನಕಿ, ಶ್ರೀರಾಮ ಇರೋವರೆಗೂ ಈ ಜಾನಕಿಗೆ ಏನೂ ಆಗೋಲ್ಲ ಎಂದಳು ತನ್ನ ಹಿಡಿತವನ್ನು ಬಿಗಿ ಮಾಡಿ. ಅವಳನ್ನು ಸರಿಸಿ ತನ್ನ ಮುಂದೆ ನಿಲ್ಲಿಸಿ ಅವಳ ಮುಖ ನೋಡಿ, ನಡಿ ಹೋಗೋಣ ಮನೆಗೆ ಎಂದು ಅವಳ ಕೈ ಹಿಡಿದು ತನ್ನ ಬೈಕಿನ ಕಡೆ ಬಂದ. ಅವಳ ಕೈ ಬಿಟ್ಟು ತನ್ನ ಬೈಕ್ ಹತ್ತುತ್ತಿದ್ದವನನ್ನು ಕರೆದಳು ಜಾನಕಿ, ರೀ ಎಂದು. ಅವಳ ಕಡೆ ತಿರುಗಿದ ಶ್ರೀ ಏನು ಎಂದ ಕಣ್ಣಲ್ಲೇ. ಅವನ ಭುಜ ಹಿಡಿದು ತನ್ನ ಕಾಲಿನ ಬೆರಳುಗಳ ಮೇಲೆ ನಿಂತ ಜಾನಕಿ ಅವನ ಎರಡೂ ಕೆನ್ನೆಗೆ ಮುತ್ತಿಟ್ಟಳು. ಅವಳನ್ನೇ ನೋಡಿದ ಶ್ರೀ ಬೈಕ್ ಹತ್ತಿ ಕೀ ತಿರುಗಿಸಿದ. ಶ್ರೀ, ನೀವು ನನಗೆ ಮುತ್ತು ಕೊಡೋಲ್ವಾ ಎಂದಳು ಪ್ರೀತಿಯಿಂದ ಅವನ ಪಕ್ಕದಲ್ಲಿ ಬಂದು ನಿಂತು. ಹತ್ತು ಸುಮ್ಮನೆ ಗದರಿದ ಅವಳಿಗೆ ಕಣ್ಣಿನಲ್ಲೇ. ಮುಖ ಸಣ್ಣದು ಮಾಡಿ ಬೈಕ್ ಹತ್ತಿ ಅವನ ಭುಜದ ಮೇಲೆ ಕೈಯಿಟ್ಟು ಕುಳಿತಳು ಜಾನಕಿ. ಅವಳಿಗಾದರೂ ಏನು ಗೊತ್ತು ಮನೆಯಲ್ಲಿ ನಡೆದದ್ದು. ದಾರಿಯುದ್ದಕ್ಕೂ ಏನೊಂದು ಮಾತನಾಡದೆ ಮನೆಗೆ ಬಂದ ಶ್ರೀರಾಮ.
ಬಂದ್ಲು ನೋಡಿ ಭಾವ, ನೀವೇ ಕೇಳಿ. ಅವಳು ಶ್ರೀರಾಮನಿಗೆ ಸರಿಯಾದ ಜೋಡಿ ಅಲ್ಲ. ಯಾಕಂದ್ರೆ ಅವಳು ಶ್ರೀರಾಮನನ್ನ ಇಷ್ಟ ಇಲ್ಲದೆ ಮದುವೆ ಆಗಿದ್ದಾಳೆ ಎಂದ ಕೇಶವ ಎದ್ದು ನಿಂತು. ಮುಂದೆ ಬಂದ ಶ್ರೀರಾಮ ಕೂದಲು ಮೇಲೇರಿಸಿ ಸೊಂಟದ ಮೇಲೆ ಕೈಯಿಟ್ಟು ನಿಂತ. ಏನಂತೆ ಅಪ್ಪಯ್ಯ ಎಂದು ಕೇಳಿದ. ಜಾನಕಿ, ನೀನು ನನ್ನ ಮಗನ್ನ ಇಷ್ಟ ಇಲ್ದೇನೆ ಮದುವೆ ಆಗಿದ್ದೀಯಾ? ಕೇಳಿದರು ಸುಭದ್ರ ಜೋರು ಮಾಡಿ ಗೌಡರು ಮಾತನಾಡುವ ಮೊದಲೇ. ಅವರ ಪ್ರಶ್ನೆಗೆ ಹೆದರಿದ ಜಾನಕಿ ಶ್ರೀರಾಮನ ಮುಖ ನೋಡಿದಳು. ಏನವ್ವ ನೀನು ಕೇಳ್ತಿರೋದು ಎಂದ ಶ್ರೀ ಸುಭದ್ರರವರ ಮುಖ ನೋಡಿ. ಇವಳಿಗೆ ನಿನ್ನನ್ನು ಮದುವೆ ಆಗೋಕ್ಕೆ ಇಷ್ಟ ಇರಲಿಲ್ವಂತೆ. ಇವಳು ನಿನ್ನನ್ನು ರೌಡಿ ಅಂತ ಅಂದ್ಕೊಂಡಿದ್ಲಂತೆ. ಇದೆಲ್ಲ ಅಣ್ಣಂಗೆ ತಿಳಿದ ಮೇಲೆ ಅವನು ದೇವಿನ ಈ ಮನೆ ಸೊಸೆ ಮಾಡಬೇಕು ಅಂತ ಕೇಳೋಕೆ ಬಂದಿದ್ದಾನೆ. ಅವನು ಬಂದಿರೋ ಉದ್ದೇಶ ತಿಳಿದ ಮೇಲೆ ಈ ಜಾನಕಿ ಅಣ್ಣನಿಗೆ ಬೈದಿದ್ದಾಳೆ ಎಂದರು ಸುಭದ್ರ. ಶ್ರೀರಾಮ ಜಾನಕಿಯನ್ನು ಕರೆದುಕೊಂಡು ಬರಲು ಹೋದಾಗ ಶ್ರೀರಾಮನನ್ನು ಜಾನಕಿ ರೌಡಿ ಎಂದು ತಿಳಿದುಕೊಂಡದ್ದನ್ನು ಉಪಯೋಗಿಸಿಕೊಂಡು ಅವಳ ಮೇಲೆ ತಪ್ಪು ಹೊರಿಸಿದ್ದ ಕೇಶವ ತಾನು ತಪ್ಪಿಸಿಕೊಳ್ಳಲು. ಆ ಕಾರಣ ಕೇಳಿ ಎಲ್ಲರೂ ಜಾನಕಿಯ ವಿರುದ್ಧ ಆಗಲೆಂದು. ಆದರೆ ಅವರಿಬ್ಬರ ಮಧ್ಯೆ ಎಲ್ಲವೂ ಸರಿ ಹೋಗಿದೆ ಎಂಬುದನ್ನು ಮಾತ್ರ ಹೇಳಿರಲಿಲ್ಲ. ಅವ್ವ, ಇದನ್ನೆಲ್ಲ ಯಾರು ಹೇಳಿದ್ರು ನಿನಗೆ? ಕೇಳಿದ ಶ್ರೀ ಕೂದಲು ಮೇಲೇರಿಸಿ. ಅಣ್ಣ ಹೇಳ್ದ ಎಂದರು ಸುಭದ್ರ. ಶ್ರೀರಾಮ, ಏನೋ ಇದೆಲ್ಲ, ನನಗೆ ಒಂದೂ ಅರ್ಥ ಆಗ್ತಿಲ್ಲ ಎಂದರು ಗೌಡರು. ಅಪ್ಪಯ್ಯ, ಇರಿ ಒಂದು ನಿಮಿಷ, ಇನ್ನೊಂದು ವಿಷಯ ಇದೆ. ಅದು ಗೊತ್ತಾದ ಮೇಲಾದರೂ ನನ್ನ ಅಣ್ಣ ನನ್ನ ಅವಂಗೆ ಬುದ್ಧಿ ಬರಲಿ ಎಂದ ಶ್ರೀ ಕೇಶವನ ಕೋಣೆಗೆ ನಡೆದು ಅವನಿಟ್ಟಿದ್ದ ಆಸ್ತಿ ಪತ್ರಗಳನ್ನು ತಂದು ಗೌಡರ ಮುಂದೆ ಹಿಡಿದ. ಸಂತು, ನನ್ನ ಕೋಣೆಲಿರೋ ಡ್ರಾಯರ್ನಲ್ಲಿ ಒಂದಿಷ್ಟು ಪೇಪರ್ಸ್ ಇಟ್ಟಿದ್ದೀನಿ, ತಗೊಂಡು ಬಾ ಹೇಳಿದ ಶ್ರೀ ಅಲ್ಲೇ ನಿಂತಿದ್ದ ಸಂತುವಿಗೆ. ಅಪ್ಪಯ್ಯ, ನೋಡ್ದ ಪೇಪರ್ಸ್? ನಮಗಿರೋ ಆಸ್ತಿನೆಲ್ಲ ಮಾವ ತನ್ನ ಹೆಸ್ರಿಗೆ ಮಾಡ್ಕೊಳ್ಳೋಕೆ ರೆಡಿ ಮಾಡಿಸಿದ್ದಾನೆ ಎಂದ ಕೂದಲು ಮೇಲೇರಿಸುತ್ತಾ. ಬೆಚ್ಚಿದ ಕೇಶವ. ಎಲ್ಲರಿಗೂ ಆಶ್ಚರ್ಯ. ಕೇಶವನ ಮುಂದೆ ಬಂದ ಗೌಡರು ಅವನ ಕೆನ್ನೆಗೆ ಒಂದೇಟು ಹೊಡೆದೇ ಬಿಟ್ಟರು. ಮನೆಯವನು ಅಂತ ನಂಬಿದ್ದಕ್ಕೆ ಸರಿಯಾಗಿ ಮಾಡಿದೆ ಎಂದರು ಗೌಡರು. ಇಷ್ಟೇ ಅಲ್ಲ ಅಪ್ಪಯ್ಯ ಎಂದ ಶ್ರೀ ಸಂತುವಿನ ಕೈಯಲ್ಲಿದ್ದ ಪೇಪರ್ಸ್ ತೆಗೆದುಕೊಂಡು, ನೋಡಿಲ್ಲಿ, ಅಣ್ಣಂಗೆ ಆಸ್ತಿ ಪಾಲು ಮಾಡೋಕೆ ಹೇಳಿಕೊಟ್ಟು ಪೇಪರ್ಸ್ ರೆಡಿ ಮಾಡಿಸಿದ್ದಾನೆ. ಅದು ಖುದ್ದಾಗಿ ಅಣ್ಣನ್ನೇ ಕರ್ಕೊಂಡು ಹೋಗಿ ಎಂದ ಶ್ರೀರಾಮನ ಮಾತಿಗೆ ಕೋಪದಿಂದ ಗೌಡರು ಶೇಖರನ ಮುಖ ನೋಡಿದರು. ಶೇಖರನ ಮುಂದೆ ಬಂದ ಶ್ರೀ, ಅಣ್ಣ, ಆಸ್ತಿ ಭಾಗ ಮಾಡಿಸೋ ಅಂತ ಮಾವ ನಿನಗೆ ಹೇಳ್ದ, ನೀನು ಕೇಳಿಬಿಟ್ಟೆ ಅಲ್ವಾ? ನಿನಗೆ ನಮಗಿಂತ ಜಾಸ್ತಿ ಅವನ ಮೇಲೆ ನಂಬಿಕೆ ಅಲ್ವಾ? ಆಸ್ತಿ ಭಾಗ ಮಾಡಿಸೋ ಅಂತ ನಿನಗೆ ಹೇಳಿ ನಿನ್ನ ಹೆಸರಲ್ಲಿರೋ ಆಸ್ತಿನೂ ತನಗೆ ಸೇರಬೇಕು ಅಂತ ನಿನಗೆ ಗೊತ್ತಿಲ್ಲದೇ ಪೇಪರ್ಸ್ ರೆಡಿ ಮಾಡಿಸಿದ್ದಾನೆ ನೋಡು. ಗೊತ್ತಾ ನಿನಗಿದು? ಇಲ್ಲ. ಯಾಕಂದರೆ ನಿನಗೆ ಕುಡಿಯೋಕಿದ್ರೆ ಸಾಕು, ಬೇರೆ ಯಾರೂ ಬೇಡ ಎಂದು ಗೌಡರ ಮುಂದೆ ಬಂದ ಶ್ರೀ. ಅಪ್ಪಯ್ಯ, ನಮ್ಮ ಹತ್ರ ಸಾಲ ತಗೊಂಡಿರೋರಲ್ಲಿ ಅರ್ಧ ಜನ ಅಣ್ಣನ ಕಡೆಯವರು. ನಮ್ಮ ಹತ್ರ ದುಡ್ಡು ತಗೊಂಡು ಹೋಗಿ ಇವನಿಗೆ ಕೊಡ್ತಿದ್ರು. ಹೀಗೆ ಮಾಡು ಅಂತ ಅಣ್ಣನಿಗೆ ಹೇಳಿಕೊಟ್ಟಿದ್ದು ಈ ಮಾವ. ಅಣ್ಣ ಅವತ್ತು ರಾತ್ರಿ ನಮ್ಮ ಜೊತೆ ಜಗಳ ಮಾಡಿದ್ನಲ್ಲ, ಅದಕ್ಕೂ ಕಾರಣ ಈ ಮಾವನೇ. ಆದರೆ ನಮ್ಮ ಅಣ್ಣನಿಗೆ ಈ ಮಾವನ ಬುದ್ಧಿ ಗೊತ್ತಾಗಲಿಲ್ಲ ನೋಡು ಎಂದ ಶೇಖರನ ಮುಖ ನೋಡಿ. ಅವನಿಗೆ ಹೇಗೋ ಗೊತ್ತಾಗಬೇಕು ಇದೆಲ್ಲ, ಅವನಿಗೆ ಗೊತ್ತಿರೋದು ಜೂಜು, ಬಿಟ್ಟರೆ ಕುಡಿಯೋದು ಅಷ್ಟೇ ಎಂದ ಗೌಡರ ಮಾತಿಗೆ ಶೇಖರ ತಲೆ ತಗ್ಗಿಸಿ ನಿಂತ. ಅಪ್ಪಯ್ಯ, ಈ ಮಾವನ ಕೆಲಸ ಇಷ್ಟೇ ಅಲ್ಲ ಇದ್ದಿದ್ದು. ಇಲ್ಲಿ ನಿಂತಿದ್ದಾಳಲ್ಲ ಅವನ ಮಗಳು ದೇವಿ, ಇವಳನ್ನು ನನ್ನ ಜೊತೆ ಮದುವೆ ಮಾಡೋದು ಅವನ ಉದ್ದೇಶ. ಅದು ಜಾನಕಿನ ನನ್ನಿಂದ ದೂರ ಮಾಡಿ. ಅದಕ್ಕೆ ಇವತ್ತು ಜಾನಕಿನ ಕಿಡ್ನ್ಯಾಪ್ ಮಾಡಿದ್ದಾನೆ, ಅದು ಆ ಭೀಮಪ್ಪನ ಜೊತೆ ಸೇರಿಕೊಂಡು. ಆದರೆ ಇವನು ಅನ್ಕೊಂಡ ಹಾಗೆ ನಡೀಲಿಲ್ಲ ನೋಡು. ಅದಕ್ಕೆ ನಿಮಗೆ ನಮ್ಮಿಬ್ಬರ ಮೊದಲಿನ ಕತೆ ಹೇಳಿ ತಪ್ಪಿಸ್ಕೊಳಕ್ಕೆ ನೋಡ್ತಿದ್ದಾನೆ ಎಂದ ಶ್ರೀರಾಮ. ಕೇಶವನ ಮುಂದೆ ಬಂದ ಸುಭದ್ರ, ಅಣ್ಣ ನೀನು ಹೀಗೆಲ್ಲ ಮಾಡಿದ್ದ, ನಿನ್ನನ್ನು ನಂಬಿದ್ದಕ್ಕೆ ನನ್ನ ಮನೇನ ನೀನು ಒಡೆಯೋಕೆ ನೋಡ್ದ, ಏನು ದ್ರೋಹ ಮಾಡಿದ್ದೆ ನಾನು ನಿನಗೆ ಎಂದು ಕಣ್ಣೀರಿಟ್ಟರು. ಸುಭದ್ರ, ಇದೆಲ್ಲ ಸುಳ್ಳು ಸುಭದ್ರ, ನಾನಿದೆಲ್ಲ ಮಾಡಿಲ್ಲ, ಈ ಆಸ್ತಿ ಬಗ್ಗೆ ನನಗೇನೂ ಗೊತ್ತಿಲ್ಲ ಎಂದ ಮತ್ತೆ ಕಣ್ಣೀರಿಟ್ಟು. ಓ ಹೌದಾ ಮಾವ ಎಂದ ಶ್ರೀ ಬಾಗಿಲ ಕಡೆ ನೋಡಿ ಅತ್ತೆ ಎಂದು ಕೂಗಿದ. ಚೇತರಿಸಿಕೊಂಡಿದ್ದ ಸರೋಜಾ ಒಳಬಂದಳು. ಜಾನಕಿಯನ್ನು ಕರೆದುಕೊಂಡು ಬರಲೆಂದು ಹೋಗುವಾಗ ಶ್ರೀರಾಮ ಆಸ್ಪತ್ರೆಗೆ ಕರೆ ಮಾಡಿ ಸರೋಜಾಳನ್ನು ಕರೆದುಕೊಂಡು ಬರುವಂತೆ ಹೇಳಿದ್ದ. ಒಳಬಂದ ಸರೋಜಾಳನ್ನು ಕಂಡ ಕೇಶವ ಬೆವರಿಬಿಟ್ಟ. ಕೇಶವನ ಮುಂದೆ ಬಂದ ಸರೋಜಾ ಅವನ ಕಪಾಳಕ್ಕೆ ಒಂದೇಟು ಹೊಡೆದು ಶ್ರೀರಾಮನ ಮುಂದೆ ಹೇಳಿದ್ದ ಎಲ್ಲ ಸತ್ಯವನ್ನು ಎಲ್ಲರ ಮುಂದೆಯೂ ಹೇಳಿದಳು. ಕೇಶವನ ಮುಂದೆ ಬಂದ ಶ್ರೀ, ಗೊತ್ತಾಯ್ತಾ ಮಾವ ಈಗ ಇದನ್ನೆಲ್ಲ ಯಾರು ಮಾಡಿದ್ದು ಅಂತ? ಅಲ್ಲ, ಏನು ದಡ್ಡ ಮಾವ ನೀನು, ಹೆದರಿಕೆಲಿ ಏನೇನೋ ಮಾತಾಡ್ತಿದೀಯಲ್ಲ. ಅಣ್ಣನ್ನ ನೀನೇ ಕರ್ಕೊಂಡು ಹೋಗಿದ್ಯಾ ಲಾಯರ್ ಆಫೀಸ್ಗೆ, ಈಗ ಆಸ್ತಿ ಬಗ್ಗೆ ಏನೋ ಗೊತ್ತಿಲ್ಲ ಅಂತೀಯಲ್ಲ ನಿನ್ನ ಎಂದು ಕೇಶವನ ಕೊರಳಪಟ್ಟಿ ಹಿಡಿದ ರೊಚ್ಚಿನಲ್ಲಿ.
ಅವನನ್ನು ತಡೆದ ಗೌಡರು, ಶ್ರೀರಾಮ ಬಿಡು ಅವನನ್ನು. ಈ ನೀಚನ ಗುಣ ಏನು ಅಂತ ಗೊತ್ತಿದ್ರೂ ನಾವು ನಮ್ಮನ್ನೇ ಒಳಗೆ ಸೇರಿಸ್ಕೊಂಡ್ವಿ ನೋಡು, ಅದು ನಮ್ಮ ತಪ್ಪು, ಬಿಟ್ಬಿಡು ಅವನನ್ನು ಎಂದು ಕೇಶವನ ಕೊರಳು ಹಿಡಿದಿದ್ದ ಶ್ರೀರಾಮನ ಕೈಯನ್ನು ಬಿಡಿಸಿ ಕೇಶವನ ಮುಖ ನೋಡಿ, ನೋಡು ಕೇಶವ, ಇನ್ನೊಂದು ಸರಿ ನೀನು ಈ ಊರಲ್ಲಿ ಕಾಣಿಸ್ಕೊಂಡ್ರೆ ನಾನು ನಿನ್ನ ಸುಮ್ಮನೆ ಬಿಡೋಲ್ಲ. ನಿನ್ನ ಜೀವನ ಪೂರ್ತಿ ಕಂಬಿ ಹಿಂದೆ ಕಳಿಬೇಕು, ಹಾಗೆ ಮಾಡ್ತೀನಿ, ನಡಿ ಇಲ್ಲಿಂದ ಎಂದರು ಜೋರು ಧ್ವನಿಯಲ್ಲಿ. ಮಾವ, ಎಲ್ರಿಗಿಂತ ಹೆಚ್ಚು ನಿನ್ನ ನಂಬಿದ್ದಕ್ಕೆ ಸರಿಯಾಗಿ ಮಾಡಿದೆ ನೀನು ನನಗೆ ಎಂದ ಶೇಖರ ಕೇಶವನ ಮುಂದೆ ಬಂದು ಅವನ ಕೊರಳಪಟ್ಟಿ ಹಿಡಿದು ಮನೆಯಿಂದ ಹೊರದೂಡಿದ. ಇದೆಲ್ಲ ನೋಡಿದ ದೇವಿ ಎಲ್ಲರ ಮುಂದೆ ಬಂದು, ಮಾವ, ನಾನು ಅಪ್ಪ ಹೇಳಿದ್ದನ್ನು ನಂಬಿದ್ದೆ, ಅದಕ್ಕೆ ಅಪ್ಪ ಹೇಳ್ದಾಗ ಮಾಡಿದೆ. ಆದರೆ ಮಾವ, ಜಾನಕಿ ಮೇಲೆ ನೀನಿಟ್ಟಿರೋ ಪ್ರೀತಿ ಎಂಥದ್ದು ಅಂತ ನನಗೆ ಅರ್ಥ ಆಗಿದೆ. ನಿಮ್ಮಿಬ್ಬರ ಜೀವನದಲ್ಲಿ ನಾನು ಬರಬಾರ್ದು ಅಂತ ನಿನ್ನೆನೇ ತೀರ್ಮಾನ ಮಾಡಿದ್ದೀನಿ. ನನ್ನನ್ನು ಕ್ಷಮಿಸು ಮಾವ ಎಂದಳು ಕೈ ಮುಗಿದು ನಿಂತು ಶ್ರೀರಾಮನ ಮುಂದೆ. ಅವಳ ಮುಖ ನೋಡಿ ಕೋಪದಲ್ಲಿದ್ದ ಶ್ರೀರಾಮ ಮುಖ ತಿರುಗಿಸಿದ. ಅವ್ವ, ಮಾವ ನನ್ನ ಮತ್ತೆ ಜಾನಕಿ ಬಗ್ಗೆ ಹೇಳಿದ್ದನ್ನು ನೀನು ನಂಬಿದೆ ಅಲ್ವಾ? ನನ್ನ ಮದುವೆ ಆಗೋದಕ್ಕೂ ಮೊದಲು ಜಾನಕಿ ನನ್ನ ರೌಡಿ ಅಂತ ತಿಳ್ಕೊಂಡಿದ್ಲು ನಿಜ. ಯಾಕಂದರೆ ಜಗ್ಗ ನಾನು ಜಾನಕಿನ ಪ್ರೀತಿಸ್ತಿರೋ ವಿಷಯ ಗೊತ್ತಾಗಿ ನನಗೇ ಗೊತ್ತಿಲ್ಲದೆ ಇವಳು ಮುಂದೆ ರೌಡಿಗಳನ್ನ ಬಿಟ್ಟು ನಾನು ರೌಡಿ ಅಂತ ಇವಳು ನಂಬೋ ಹಾಗೆ ಸಾಧಿಸಿದ್ದ. ಆದರೆ ನಮ್ಮಿಬ್ಬರ ಮಧ್ಯೆ ಇದ್ದಿದ್ದ ಸಮಸ್ಯೆ ಎಲ್ಲ ಬಗೆಹರಿದು ನಾವಿಬ್ಬರು ಈಗ ಚೆನ್ನಾಗಿದ್ದೀವಿ. ನಿನಗೆ ನನ್ನ ಹೆಂಡತಿ ಮಾಡಿರೋ ತಪ್ಪು ಬೇಗ ಕಾಣುತ್ತೆ ಅಲ್ವಾ? ನಿನಗೆ ಇನ್ನೊಂದು ವಿಷಯ ಗೊತ್ತಾ? ನೀನು ಹೇಳಿದ್ದಿಲ್ಲ ದೇವಿ ನನ್ನ ಮದುವೆ ಆದಮೇಲೆ ಸಾಯಕ್ಕೆ ಹೋಗಿದ್ಲು ಅಂತ, ಆ ಥರ ಏನೂ ಆಗಿಲ್ಲ. ನಿನ್ನ ಅಣ್ಣ ನಿನಗೆ ಸುಳ್ಳು ಹೇಳಿ ನಂಬಿಸಿದ್ದಾನೆ. ನೀನು ಯಾವಾಗ ದೇವಿನ ಬೇಕಂತ ನನ್ನ ಜೊತೆ ಕಳಿಸೋದು, ಅವಳ ಪರ ವಹಿಸ್ಕೊಂಡು ಜಾನಕಿನ ಬೈಯೋದು ಮಾಡ್ತಿದ್ದೋ ಆವಾಗಲೇ ನಾನು ನಿನ್ನ ಮೇಲೆ ಅನುಮಾನ ಪಡಬೇಕಿತ್ತು. ನೀನು ನನ್ನ ಅವ್ವ ನೋಡು, ಅದಕ್ಕೆ ನಿನ್ನ ಕಣ್ಮುಚ್ಚಿ ನಂಬಿದೆ. ಆದರೆ ಯಾವಾಗ ಈ ನಿನ್ನ ಅಣ್ಣನ ಯೋಜನೆ ನನಗೆ ತಿಳಿತೋ ಆವಾಗ ಗೊತ್ತಾಯಿತು ನೀನು ನಿನ್ನ ಅಣ್ಣನ ಜೊತೆ ಕೈಗೂಡಿಸಿದ್ಯಾ ಅಂತ ಎಂದ ರೋಷದಲ್ಲಿ. ಸುಮ್ಮನೆ ನಿಂತರು ಸುಭದ್ರ. ಹಾಂ, ಮರ್ತೇ ಬಿಟ್ಟೆ ನೋಡು ನಾನು. ನಿನಗೆ ಜಾನಕಿನ ಕಂಡ್ರೆ ಆಗೋಲ್ಲ ಅಲ್ವಾ? ಯಾಕಂದರೆ ಅವಳು ನೀನು ನೋಡಿರೋ ಹುಡುಗಿ ಅಲ್ಲ. ನಿನಗೆ ಗೊತ್ತಾ, ನೀನು ಅವಳಿಗೆ ನೋವಾಗೋ ಹಾಗೆ ನನ್ನ ಮುಂದೆನೇ ಮಾತಾಡಿದ್ರು ಅವಳು ಇದುವರೆಗೂ ನನ್ನ ಮುಂದೆ ನಿನ್ನ ಬಗ್ಗೆ ಒಂದು ಮಾತು ಕೆಟ್ಟದಾಗಿ ಮಾತಾಡಿಲ್ಲ. ಅತ್ತೆ ಮಾತನ್ನು ನಾನು ಮನಸ್ಸಿಗೆ ತಗೊಳ್ಳಲ್ಲ ಅಂತಾಳೆ ಯಾವಾಗಲೂ. ನಾನು ಇಷ್ಟಪಟ್ಟಿದ್ದು ಜಾನಕಿನ ಅವ್ವ, ನನಗೆ ಪ್ರೀತಿ ಅಂತ ಆಗಿದ್ದು ಅವಳ ಮೇಲೆ. ಅಂದಮೇಲೆ ನಾನು ಅವಳನ್ನು ಬಿಟ್ಟು ದೇವಿನ ಮದುವೆ ಆಗ್ತೀನಿ ಅಂತ ಹೇಗೆ ತಿಳ್ಕೊಂಡೆ ನೀನು? ನನ್ನ ಬಗ್ಗೆ ನಿನಗೆ ಗೊತ್ತಿಲ್ವಾ? ನಿನ್ನ ಮಗನ ಖುಷಿಗಿಂತ ನಿನ್ನ ಅಹಂ ನಿನಗೆ ಮುಖ್ಯ ಆಯಿತಾ ಎಂದವನ ಕೋಪವಿನ್ನೂ ಮುಖದಲ್ಲಿ ಹಾಗೇ ಇತ್ತು.
ಬದ್ರಿ, ನೀನು ಹೀಗೆ ಯೋಚನೆ ಮಾಡಿದ್ದಾ? ಛೀ, ನೀನು ನಿನ್ನ ಅಣ್ಣನ ಜೊತೆನೇ ನಡೆದುಬಿಡು ಈ ಮನೆಯಿಂದ ಎಂದರು ಗೌಡರು ಸುಭದ್ರರ ಮುಖ ನೋಡಿ. ಬೇಡ ಮಾವಯ್ಯ, ಅತ್ತೆ ಎಲ್ಲಿಗೂ ಹೋಗೋದು ಬೇಡ. ಅವ್ರ ಮಗನ ಮೇಲಿನ ಪ್ರೀತಿ ಅವ್ರಿಗೆ ಹಾಗೆ ಮಾಡಿಸಿದೆ ಅಷ್ಟೇ ಎಂದ ಜಾನಕಿ ಸುಭದ್ರರವರ ಮುಂದೆ ಬಂದು ನಿಂತಳು. ಅತ್ತೆ, ನಾನು ಇವರನ್ನು ಮೊದಲು ರೌಡಿ ಅಂತ ತಿಳಿದಿದ್ದೆ ನಿಜ. ಆದರೆ ಮದುವೆ ಆದಮೇಲೆ ಇವ್ರ ಜೊತೆ ಬೆರೆತ ಮೇಲೆ ನನಗೆ ಗೊತ್ತಾಗಿದ್ದು ಇವರು ಎಲ್ಲರೂ ಹೇಳೋ ಥರ ಅಪರಂಜಿ ಅಂತ. ಇವ್ರ ಮೇಲಿರೋ ನನ್ನ ಕೆಟ್ಟ ಕಲ್ಪನೆ ಎಲ್ಲ ಸರಿ ಹೋಗೋಕ್ಕೂ ಮೊದಲೇ ನಾನು ಇವರನ್ನು ಪ್ರೀತಿಸ್ತಿದ್ದೆ. ಹಾಗೇ ನಮ್ಮಿಬ್ಬರ ಮಧ್ಯೆ ಇದ್ದಿದ್ದ ಎಲ್ಲ ಸಮಸ್ಯೆನೂ ಬಗೆಹರಿದ ಮೇಲೆ ನಾವಿಬ್ಬರು ಚೆನ್ನಾಗೇ ಇದ್ದೀವಿ ಎಂದಳು ಜಾನಕಿ ಖುಷಿಯಿಂದಲೇ. ಅಳುತ್ತಲೇ ನಿಂತಿದ್ದ ಸುಭದ್ರ ಗೌಡರ ಕಾಲು ಹಿಡಿದರು. ತಪ್ಪಾಯ್ತು ರೀ ನಂದು, ನನ್ನ ಕ್ಷಮಿಸ್ಬಿಡಿ ಎಂದು ತಮ್ಮ ಕಾಲನ್ನು ಬಿಡಿಸಿಕೊಂಡು ನಿಂತರು ಗೌಡರು. ರುದ್ರ, ಅವಳು ಈ ಮನೆ ಸೊಸೆನೋ, ಅವಳಿಗೆ ಯಾವಾಗಲೂ ದುಡುಕು ಬುದ್ಧಿ. ಆ ಕೇಶವನ ಮಾತಿಗೆ ಮರಳಾಗಿ ಹಾಗೆ ಮಾಡಿದಾಳೆ ಅಷ್ಟೇ. ಹೋಗಲಿ ಬಿಡು, ನಮಗೆ ಬಂದಿದ್ದ ಗಂಡಾಂತರ ಏನೋ ಅಪಾಯ ಇಲ್ಲದೆ ಮುಗಿದು ಹೋಯ್ತಲ್ಲ. ನಮ್ಮನೆ ಸೊಸೆಗೂ ಏನೂ ತೊಂದರೆ ಆಗಿಲ್ಲ. ಇವತ್ತು ಮನೆಯಲ್ಲಿ ಶುಭ ಕಾರ್ಯ ಆಗಿದೆ. ಇವತ್ತೇ ನನ್ನ ಸೊಸೆನ ಹೊರಗೆ ಹಾಕೋ ಮಾತು ಆಡ್ಬೇಡ ನೀನು ಎಂದರು ನಿಂಗಮ್ಮಜ್ಜಿ. ಅಪ್ಪಯ್ಯ, ನನಗೆ ಬೇರೆ ಒಬ್ಬರ ಹತ್ರ ಕೆಲಸ ಇದೆ, ಬರ್ತೀನಿ ನಾನು ಎಂದ ಶ್ರೀ ಕೂದಲು ಮೇಲೇರಿಸಿ. ಯಾರು, ಆ ಭೀಮಪ್ಪನ ಮನೆಗಾ ಕೇಳಿದರು. ಹೌದು ಎಂಬಂತೆ ನೋಡಿದ ಶ್ರೀ ಗೌಡರನ್ನು. ನಡಿ, ನಾನು ಬರ್ತೀನಿ ನಿನ್ನ ಜೊತೆ. ಇಷ್ಟು ದಿನ ನಿನ್ನ ತಡೆದಿದ್ದೇ ತಪ್ಪಾಯಿತು ನಂದು ಎಂದ ಗೌಡರು ಶ್ರೀಯ ಜೊತೆ ಹೋಗಲು ಮುಂದೆ ಹೆಜ್ಜೆ ಇಟ್ಟರು. ಗೌಡರ ಮುಂದೆ ಬಂದ ಶೇಖರ, ಅಪ್ಪಯ್ಯ, ತಪ್ಪಾಯಿತು ಅಪ್ಪಯ್ಯ ನಂದು, ನನ್ನ ಕ್ಷಮಿಸ್ಬಿಡಿ. ಇನ್ಮೇಲಿಂದ ನೀವು ಹೇಗೆ ಹೇಳ್ತೀರೋ ಹಾಗೆ ಕೇಳ್ತೀನಿ ನಾನು, ನನ್ನ ಕ್ಷಮಿಸ್ಬಿಡಿ ಅಪ್ಪಯ್ಯ ಬೇಡಿದ ಕೈ ಮುಗಿದು. ಇಷ್ಟು ದಿನ ನೀನು ನನ್ನ ದೊಡ್ಡ ಮಗ ಅನ್ನೋದು ನನ್ನ ಮನಸ್ಸಲ್ಲಿತ್ತು, ಇವತ್ತಿಂದ ಅದನ್ನು ಮರೆತು ಬಿಡ್ತೀನಿ ಎಂದ ಗೌಡರು ಹೊರಗೆ ನಡೆದರು. ಅವರ ಜೊತೆಯಲ್ಲಿ ನಡೆದ ಶ್ರೀರಾಮ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.